ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್, ನನ್ನ Kiran payaniga YouTube channel ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದ ವಿಶೇಷ ಏನಪ್ಪ ಅಂದರೆ, ನಾವು ಇವತ್ತು ಒಂದು ಲಾಂಗ್ ರೈಡ್ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಬರ್ತಾ ಇದ್ದಾರೆ Gopi bro, D V G biker ಅಂತೇಳಿ. ಸೊ ನಾವಿಬ್ಬರು ಇವತ್ತು ಒಂದು ಲಾಂಗ್ ರೈಡ್ ಹೋಗ್ತಾ ಇದ್ದೀವಿ. ಎಲ್ಲಿಗಪ್ಪ ಅಂತ ನೀವು ಕೇಳಿದರೆ, ವಯಾ ಶಿವಮೊಗ್ಗ ಮೇಲೆ ಹೋಗಿ ಆಗುಂಬೆಯಿಂದ udupi ಯ ಕಾಪು ಅಂತೇಳಿ ಏನು ಬರುತ್ತೆ, ಅಲ್ಲೊಂದು ಬೀಚ್ ಇದೆ, ಲೈಟ್ ಹೌಸ್ ಇದೆ. ಸೊ ಅಲ್ಲಿಗೆ ನಮ್ದು ಇವತ್ತು ಪಯಣ ಸ್ಟಾರ್ಟ್ ಆಗ್ತಿದೆ. ಸೊ ಸ್ನೇಹಿತರೆ, ಏನಂದರೆ ಈ ಜರ್ನಿ ಒಳಗೆ ನಮ್ಮ ಜೊತೆ ಜಾಯಿನ್ ಆಗ್ತಾ ಇರೋದು ಅಥವಾ ನಾವು ಜಾಯಿನ್ ಆಗ್ತಾ ಇರೋ ಒಂದು ಗ್ರೂಪ್ ಯಾವುದಪ್ಪ ಅಂದರೆ ಗಂಧದಗುಡಿ ಬೈಕರ್ಸ್ ಗ್ರೂಪ್ ಏನಿದೆ ಅವರ ಒಂದು ಸಹಯೋಗದಲ್ಲಿ ನಾವು ಇವತ್ತು ರೈಡ್ನ ಹೋಗ್ತಾ ಇರೋದು. ಸೊ ಅವರು ಅಲ್ಲಿಗೆ ಶಿವಮೊಗ್ಗಕ್ಕೆ ಡೈರೆಕ್ಟಾಗಿ ಬರ್ತಾರೆ, ಬೆಂಗಳೂರಿಂದ ಬರ್ತಾ ಇರೋದು ಗ್ರೂಪು. ನಾವು ಆ ಗ್ರೂಪ್ನ ಜಾಯಿನ್ ಆಗೋಕ್ಕೆ ಶಿವಮೊಗ್ಗ ಹೋಗ್ತೀವಿ ಫಸ್ಟು. ಅಲ್ಲಿಂದ ನೆಕ್ಸ್ಟ್ ಏನು ನಮ್ಮ ರೈಡ್ ಕಂಟಿನ್ಯೂ ಆಗುತ್ತೆ. ಸೊ ಈ ನಡುವೆ ನಾವು ಆದರೆ ಟೈಮ್ ಸಿಕ್ಕರೆ ಸಕ್ಕರೆ ಬೈಲಿಗೆ ಹೋಗ್ಬೇಕು ಅಂತೇಳಿ ಪ್ಲಾನ್ ಮಾಡಿದ್ದೀವಿ ನಾನು ಗೋಪಿಬ್ರು. ಸಾಧ್ಯ ಆದರೆ ನಾವು ಸಕ್ಕರೆ ಬೈಲಿಗೆ ಹೋಗ್ತೀವಿ. ಸಕ್ಕರೆ ಬೈಲಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂದರೆ ಆನೆಗಳ ಬಿಡಾರ ಇರೋ ಅಂಥದ್ದು, ಸಾಕಾನೆಗಳನ್ನ ಅಲ್ಲಿ ಪಳಗಿಸ್ತಾರೆ. ಸೊ ನೋಡೋಣ, ಬೆಳಗ್ಗೆ ಬೇಗ ಹೋದರೆ ಸ್ವಲ್ಪ ಅಲ್ಲಿ ಆನೆಗಳನ್ನ ನೋಡ್ಬೋದು. ಅದಾದಮೇಲೆ ಒಂದು ಟೈಮಿಂಗ್ಸ್ ಇದೆ, ಅದಾದಮೇಲೆ ನಾವು ಹೋದರೆ ನೋಡೋಕ್ಕಾಗಲ್ಲ. ಅವಕ್ಕೆಲ್ಲ ಊಟ ಕೊಟ್ಟು ಕಾಡಿಗೆ ಬಿಡ್ತಾರಂತೆ. ಸೊ ನೋಡೋಣ ಎಷ್ಟಾಗುತ್ತೋ ಟ್ರೈ ಮಾಡ್ತೀವಿ ಅಲ್ಲೋಗಿ ರೀಚ್ ಆಗಿ ವಿಡಿಯೋ ಮಾಡೋದಕ್ಕೆ. ಹಾಗೆ ಇನ್ನೊಂದು ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಇನ್ನೇನು ಅವ್ರಿಗೆರೆ ಮೂಲಿ ಬಂತು, ನಾನು ಗೋಪಿ ಬ್ರೋನ ಮೀಟಪ್ ಮಾಡೋಕೆ ಇಲ್ಲಿಗೆ ಹೇಳಿದ್ದೀನಿ, ಇಲ್ಲಿ ಬರ್ರಿ ಗೋಪಿ ಬ್ರೋ ಅಂತೇಳಿ. ಸೊ ನೋಡೋಣ ಅಲ್ಲಿ ಹೋಗಿ ಗೋಪಿ ಬ್ರೋ ಬಂದಿದ್ದಾರಾ ಹೇಗೆ ಅಂತೇಳಿ. ಸ್ನೇಹಿತರೆ, ಇದು ಅವ್ರಿಗೆರೆ ಬಡಕ್ರಾಸ್ ಅಂತ ಕರಿತೀವಿ. ಅದ್ರ ಮೇಲೆ ಹೋದರೆ ಎನ್ ಎಚ್ ಫೋರ್ಟಿ ಏಯ್ಟ್ ಇದೆ. ಸೊ ಗೋಪಿ ಬ್ರೋ ಇಲ್ಲಿ ಕಾಯ್ತಾ ಇದ್ದಾರೆ, ನೋಡ್ಬೋದು. ಏನ್ ಬ್ರೋ?
ಏನು ಇದು ಪೋಲು ಅದು ಬಿಟ್ಟಿದ್ದೆ, ಇಲ್ಲಿ ಬಂದು ನಾನು ನೆನೆಸ್ಕೊಂಡೆ.
ಹಾಂ, ಮರ್ತು ಬಿಟ್ರಾ? ಏ ಇರಲಿ ಬರ್ರಿ, ಮತ್ತೆ ಟೈಮ್ ಆಗೈತಲ್ಲ, ಸ್ಟಾರ್ಟ್ ಮಾಡೋಣ ರೈಡು.
ಒಂದು ಫೋಟೋ ತಗೊಂಡ್ಬಿಡೋಣ ಬರ್ರಿ.
ಇಲ್ಲೇ ತಕ ನಾನು ರೈಡ್ ಆಗತ್ತೆ ಬರ್ರಿ ಮೇಲೆ.
ಬೇಗತ್ತ ಹೆಂಗೆ ಹಿಂಗೆ ಹೋಗೋದಲ್ಲ ನಾವು?
ಹ್ಞೂ ಅಡಿಗಲ್ಲ, ಮತ್ತೆ ಎಲ್ಲಿ ಬಿಡೋದು ಗಾಡಿನ, ಇದ್ರ ಪಕ್ಕ ಬಿಡ್ಲಾ?
ಹ್ಞೂ ಹಾಂ, ಇಲ್ಲೇ ಬಿಟ್ಟು ಸೈಡ್ ಇಂಡಿಕೇಟ್
ಸೊ ನೋಡ್ರಿ ಸ್ನೇಹಿತರೆ, ನಮ್ಮ ಗಜ ಈ ಥರ ಕಾಣ್ತಾ ಇದ್ದಾನೆ, ಹಾಗೆ ಲಿಯೋ ಈ ಥರ ಇದ್ದಾನೆ. ಎರಡು ಸೇಮ್ ಅಣ್ಣ ತಮ್ಮ ಥರ ಕಾಣ್ತಾ ಇದ್ದಾವೆ. ಏನ್ ಬ್ರಾ, ಎರಡು ಗಾಡಿ ಸೇಮ್ ಕಾಣ್ತಾ ಇದ್ದಾವೆ.
ಹ್ಞೂ ಸೇಮ್ ಟು ಸೇಮ್ ಕಾಣ್ತೈತೆ. ಇದು ಇಲ್ಲಿ ಇದು ಸೈಡಿದ್ದ.
ಎರಡು ದೃಷ್ಟಿ ತೆಗಿಬೇಕು, ಆ ಥರ ಕಾಣ್ತಾ ಇದ್ದಾವೆ. ನಿಮ್ಮ ಬೈಕಿಗೆ ಹಜಾರ್ಡ್ ಇದೆ, ನಮ್ದು ಕಿಲ್ಲ
ಹ್ಞೂ ಅಷ್ಟೇ ಡಿಫ್ರೆನ್ಸ್.
ಇಂಡಿಕೇಟ್ರಿಗೆ. ಪ್ಲಸ್ ಎರಡು ಮಿರರ್, ಅವೆರಡು ಚೇಂಜ್ ಮಾಡಿಸಿದ್ರು ಸೇಮ್ ಟು ಸೇಮ್.
ಸ್ನೇಹಿತರೆ, ಫೋಟೋ ಸೆಷನ್ ಎಲ್ಲ ಮುಗೀತು. ಸೊ ನಾವು ರೈಡ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ಶಿವಮೊಗ್ಗ, ಶಿವಮೊಗ್ಗ ಹೋಗಿ ಸಕ್ಕರೆಬೈಲಿ ಹೋಗಿ ನಿಮಗೆ ಆನೆ ಬಿಡಾರ ಏನಿದೆ ಅಲ್ಲಿ ತೋರಿಸೋಂಥ ಒಂದು ಕೆಲಸ ಮಾಡ್ತೀವಿ. ಸೊ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ ರೈಡ್ನ.
ಶೂ ಭಾಳ ಸಣ್ಣದು ಸಲ.
ಶೂ ಸಾಕು ನನಗೆ, ಸಾಕು ಅನ್ಸುತ್ತೆ.
ಹಾಂ,
ಒಳಗೈತೆ ದಿನ
ಒಳಗೆ
ಕವರ್ ಆಗೈತಂಗೆ. ನಾನಂದ್ರೆ ಬೆಂಗಳೂರು ಇವತ್ತೊಂದಿದ್ದ ಬೆಸ್ಟ್ ಆಯಿತು.
ಹಾಂ,
ನಾನು ಬರೀ ಎಂಟು ಸೈಜ್ ಹಾಕೋಣ ಅಂತಿದ್ದೆ, ನನಗೆ ಬೇಕಾಗಿರೋದು ಒಂಬತ್ತು.
ಒಂಬತ್ತು ಮತ್ತು ಸೈಜ್ ಇದೆ.
ಸುಮ್ಮನೆ ವೇಸ್ಟ್ ಆಗೋದು ಸುಮ್ಮನೆ ತರಿಸಿದ್ರೆ.
ಇದು ಐಡೆಂಟಿಫೈ ತೆಗೆಸ್ತಾರೆ.
ಈಗ ಹೆಂಗೆ ಹೋಗೋಣ? ಹಿಂಗೆ ಹೋಗೋಣ್ರ, ಹಿಂಗೆ ನ್ಯಾಮತಿ ಮೇಲೆ ಹೋಗೋಣ್ರ?
ಹಿಂಗೆ ಹೋಗೋಣ ನಡೀರಿ. ಮತ್ತೆ
ನೀವು ಹೆಂಗೆ ಹೇಳ್ತೀರ ಹಂಗೆ ಹೊಡಿಯೋಣಂತ. ನ್ಯಾಮತಿ ಮೇಲೆ ಅಂದ್ರೆ ಅದೇ ಹೊನ್ನಾಳಿ ಮಠ ರೋಡ್ ಸರಿ ಇಲ್ಲ.
ಹೊನ್ನಾಳಿ ತನಕ ಇದ್ದೈತೆ, ಅಲ್ಲಿಂದ ಹಿಂಗೆ ಹೋಗ್ಬಿಡೋಣ ನಡೀರಿ.
ಹ್ಞೂ ನಡ್ರಿ ಮತ್ತೆ. ಸೊ ಸ್ನೇಹಿತರ, ಪ್ಲ್ಯಾನ್ ಒಳಗೆ ಏನು ಚೇಂಜ್ ಇಲ್ಲ. ಇಲ್ಲಿಂದ ಸಂತೆಬೆನ್ನೂರು, ಚನ್ನಗಿರಿ, ಶಿವಮೊಗ್ಗ, ಸಕ್ಕರೆಬೈಲು. ಓಕೆ, ಸ್ಟಾರ್ಟ್ ಮಾಡೋಣ ರೈಡು. ಬ್ರೋ ಹೋಗೋಣ್ರ?
ಓಕೆ ಸಾಕು.
ಜೈ ಬಜರಂಗಬಲಿ. ಗ್ಲೌಸ್ ಹಾಕ್ಯಂದ್ರೆ ಸ್ವಲ್ಪನೂ ಗಾಡಿ ಗ್ರಿಪ್ ಸಿಗಲ್ಲ. ನಾವೊಂಥರ ಆ್ಯಕ್ಷನ್ ಮಾಡೋಕೆ ಹೋದ್ರೆ ಬಟ್ಟುಗಳೇ ಒಂಥರ ಆ್ಯಕ್ಷನ್ ಆಗ್ತಾವೆ ನೋಡ್ರಿ. ಫುಲ್ ಸ್ಟ್ರೆಚ್ಚಾಗಿ ಆ್ಯಕ್ಷನ್ ಮಾಡೋಕ್ಕೇ ಆಗಲ್ಲ. ಸೇಫ್ಟಿ ಗಿಯರ್ ಬೇಕೇ ಬೇಕು ಲಾಂಗ್ ರೈಡ್ಗಳಲ್ಲಿ. ಶಾರ್ಟ್ ರೈಡಲ್ಲಿ ನಡೆಯುತ್ತೆ. ನೋಡಲೇ ಇಲ್ಲ ಮಂಜು ಬಿದ್ದಿರೋದು ನಮ್ಮ ದಾವಣಗೆರೆಯಲ್ಲಿ. ಆದರೆ ಮಲೆನಾಡು ಎಂಟ್ರಿ ಆಗ್ತಿದ್ದಂಗೆ ಶಿವಮೊಗ್ಗ ನಾವೇನು ಬರ್ತಾಯಿದ್ವಿ, ಮಂಜು ಬಿದ್ದಿದೆ. ಟೈಮ್ ಬಂದ್ಬಿಟ್ಟು ಒಂದು ಹೆಚ್ಚು ಕಡಿಮೆ ಏಳು ಮುಕ್ಕಾಲು. ಇವಾಗ ಮಂಜು ನೋಡ್ತೀವಿ, ಒಂಥರ ಖುಷಿ ಆಗ್ತಾಯಿತ್ತು ನಮಗೆ. ಏನು ಬ್ರೋ, ದಾವಣಗೆರೆ ಒಂದು ದಿನಕ್ಕೂ ನೋಡಲಿಲ್ಲ ನಾವು ಮಂಜು ಬಿದ್ದದ್ದು ಈ ಸತಿ.
ಹೌದು
ಫುಲ್ ಬಿಸಿಲು.
ನೋಡಿ ಸ್ನೇಹಿತರೆ, ನಮ್ಮ ದಾವಣಗೆರೆಯಲ್ಲಿ ಸಿಗಲಿಲ್ಲ.
ಅಕ್ಕಪಕ್ಕ ಎಲ್ಲ ಅಡಿಕೆ ತೋಟ ನೋಡ್ರಿ, ಎಲ್ಲ ನೀರೆಲ್ಲ ಹರಿತಾ ಇದೆ.
ನಮ್ಮ ಕಡೆ ನಾವು ಈ ಥರ
ನೀವೇನೇ ಹೇಳ್ರಿ, ಮಲೆನಾಡು ಮಲೆನಾಡೆ, ಮಲೆನಾಡು ಮುಂದೆ ಎಲ್ಲ ಅಡಿನೇ.
ನೀರು ಸಿಕ್ಕಲ್ಲ, ಆ ಥರ ಸಖತ್ತಾಗಿದೆ ನೋಡಿ ಮಲೆನಾಡು.
Super scene. ಓಕೆ ಬರ್ರಿ ಸ್ನೇಹಿತರೆ. ಆಹಾ, chill chill chill, full chill scene ನೋಡೋಕೆ ಒಂದು ಚಂದ ಸ್ನೇಹಿತರೆ, ಅಷ್ಟು ಸೂಪರಾಗೈತಿ. ಅಕ್ಕಪಕ್ಕ ಎಲ್ಲ ಅಡಿಕೆ ತೋಟ, ಮುಂದ್ಗಡೆ ವ್ಯೂವೇ ಕಾಣ್ತಾ ಇಲ್ಲ. ಜಸ್ಟ್ ಏನು ನಾವು ಒಂದು ಹತ್ತರಿಂದ ಐವತ್ತಡಿ ವ್ಯೂ ಕಾಣ್ತಾ ಇದೆ ಅಷ್ಟೇ. ಎಲ್ಲ full fog. Fog light on ಮಾಡೀನಿ, ಮುಂದ್ಗಡೆ ಬರೋರಿಗೆ ಕಾಣಿಸ್ಲಿ ಒಂದು ಸ್ವಲ್ಪ. ನಂದು ಹೆಲ್ಮೆಟ್ ಎಲ್ಲ ಏನು ಕಾಣ್ತಾ ಇಲ್ಲ, ವಿಸಿಬಿಲಿಟಿನೇ ಇಲ್ಲ ಹೆಲ್ಮೆಟಲ್ಲಿ. ಗೋಪಿ ಬ್ರೋನು ಫಾಗ್ ಲೈಟ್ ಆನ್ ಮಾಡ್ಕೊಂಡಿದ್ದಾರೆ. ಗೊತ್ತಿಲ್ಲ ವೀಡಿಯೋದಲ್ಲಿ ಯಾವ ಥರ ಬರ್ತೈತೋ ಏನಂತೇಳಿ.
ಬನ್ನಿ ಹೋಗೋಣ. ಇವಾಗ ನಿನ್ನೆ ಹತ್ರದಲ್ಲಿ ಬಂದೀವಿ, ಶಿವಮೊಗ್ಗ ಹತ್ತತ್ರ ಬಂದಿದ್ದೀವಿ. ಇವಾಗ ಲೈಟಾಗಿ ಟಿಫನ್ ಮಾಡ್ಕೊಂಡು ಶಿವಮೊಗ್ಗದಲ್ಲಿ, ಅಲ್ಲಿಂದ ಸಕ್ಕರೆಬೈಲು ಡೈರೆಕ್ಟಾಗಿ ಶಿವಮೊಗ್ಗಕ್ಕೆ ಎಂಟ್ರಿ. ಹೊಸ ಫ್ಲೈಓವರ್ ಆಗಿದೆ ಶಿವಮೊಗ್ಗದಲ್ಲಿ, ನೋಡ್ಬೋದು ನೀವು. ಏನು ತಳಗಡೆ ರೈಲ್ವೆ ಟ್ರ್ಯಾಕ್ ಏನಾರು ಹೋಗಿದೆನಾ ಹೇಗೆ? ರೀಸೆಂಟಾಗಿ ಇದು ಇನಾಗ್ರೇಷನ್ ಆಯಿತು ಅನ್ಸುತ್ತೆ. ಚೆನ್ನಾಗಿ ಮಾಡಿದ್ದಾರೆ ಒಂಥರ. ಸ್ವೀಟಪ್ಪ, ಖಾಲಿಯಿಂದ ಸುತ್ಕೊಂಡು ಹಿಂಗೆ ಬರೋದು ಹಿಂಗೆ ರೌಂಡಾಗಿ. ನಿಧಾನ ಅಣ್ಣ, ನಾನೇನು ಬರಲ್ಲ ನಿನಗೆ ಗುದ್ದಕ್ಕೆ. ಸ್ನೇಹಿತರೆ, ಒಂದು ಸ್ವಲ್ಪ ಟಿಫನ್ ಮಾಡಿಬಿಡ್ತೀವಿ ಫಸ್ಟು, ಆಮೇಲೆ ನಿಮಗೆ ಸಿಗ್ತೀವಿ. ತುಂಗಾ ನದಿ ಹೋಗ್ತಾ ಇದೆ, ನೀರು ಭಾಳ ಕಮ್ಮಿ ಇದೆ, ನೀರೇ ಇಲ್ಲ. ತುಂಗಾ ನದಿ ತುಂಬ ಪ್ರಶಾಂತವಾಗಿ ಆಗ್ಬಿಟ್ಟವಳೆ ಪಾಪ ಮಳೆ ಇಲ್ಲದಕ್ಕೆ. ಸ್ನೇಹಿತರೆ, ನೀವು ನೋಡ್ಬೋದು K S R T C bus stand ಇದೆ ಅಲ್ಲ, ಅದ್ರ ಮುಂದ್ಗಡೆ ಇವಾಗ ಟಿಫನಿಗೆ ಸ್ಟಾಪ್ ಮಾಡಿದ್ದೀವಿ, ಹೋಟೆಲ್ ಮಯೂರ ಅಂತೇಳಿ. ಬನ್ನಿ ಟಿಫನ್ ಮುಗಿಸ್ಕೊಂಬಂದು ಮತ್ತೆ ಸಿಗ್ತೀವಿ ನಿಮಗೆ. ಬನ್ನಿ ಬ್ರೋ.
ಇಪ್ಪತ್ತೈದು ಬೈಕ್ ಬೆಂಗಳೂರಿಂದ ಇಪ್ಪತ್ತ್ಮೂರು ಬೈಕ್ ಇದೆ, davanagere ಯಿಂದ ಎರಡು. ಎಲ್ಲ ಬೈಕ್ಗಳೆಲ್ಲ ಒಂದೇ ಬೈಕ್, ಬೇರೆ ಬೇರೆ ಕಂಪ್ನಿ.
ಸ್ನೇಹಿತರೆ, ಟಿಫನ್ ಏನೋ ಮುಗೀತು. ಇಲ್ಲಿಂದ ಸಕ್ಕರೆಬೈಲ್ ಕಡೆ ಹೋಗ್ತಾ ಇದ್ದೀವಿ. ಸಿಟಿ ಸೆಂಟ್ರಿಂದ ಹದಿನಾಲ್ಕು ಕಿಲೋಮೀಟ್ರ್ ತೋರಿಸ್ತಾ ಇದೆ ಸಕ್ಕರೆಬೈಲು. ಇಲ್ಲಿ ಲೋಕಲ್ ಹೇಳ್ತಾ ಇದ್ರು, ನೀವು ಟೈಮ್ ಆಗಿಬಿಡ್ತು ಇವಾಗ ಹೋಗ್ತಾ ಇರೋದು, ಆನೆಗಳು ಇರುತ್ತಲ್ಲ ಗೊತ್ತಿಲ್ಲ, ಬಟ್ ಒಂದು ಏಳು ಗಂಟೆ ಹಂಗೆ ಹೋಗಿದ್ರೆ ಭಾಳ ಚೆನ್ನಾಗಿರೋದು, ಭಾಳ ಆನೆಗಳು ಇರ್ತಿದ್ವು ಅಂತ ಅಲ್ಲಿ. ನೋಡೋಣ, ಆದಷ್ಟು ಟ್ರೈ ಮಾಡೋಣ. ಇವಾಗ ಟೈಮ್ ಬಂದು ಹೆಚ್ಚು ಕಡಿಮೆ ಒಂದು ಎಂಟು ಮುಕ್ಕಾಲು. ನೋಡೋಣ, ನಮ್ಮ ಅದೃಷ್ಟ ಇದ್ದರೆ ಆನೆಗಳು ಸಿಗಲಿ ಅಂತೇಳಿ ನಾನು ಅಂದ್ಕೊಳ್ತೀನಿ ಮತ್ತು ಕೇಳ್ಕೊಳ್ತೀನಿ. ಶಿವಮೊಗ್ಗ ಫುಲ್ಲು ಪೀಸ್ ಆಗಿದೆ ಒಂಥರ, ಏನೋ ಮಾರ್ನಿಂಗ್ ಅಂತ ಏನಾರ ಆ ಥರ ಅನ್ನಿಸ್ತೈತೇನೋ ನನಗೆ ಗೊತ್ತಿಲ್ಲ. ಸ್ವಲ್ಪ ಟೈಮ್ ಆದದಂಗೆ ಟ್ರಾಫಿಕ್ ಜಾಮ್ ಆಗ್ಬೋದು. ಇವಾಗ ತುಂಗಾ ಜಲಾಶಯ ಏನಿದೆ, ತುಂಗಾ ಡ್ಯಾಮು ಗಾಜನೂರು ಹತ್ರ ಬರುತ್ತಲ್ಲ, ಹಿಂಗೆ ಲೆಫ್ಟಿಗೆ ಹೋದ್ರೆ ತುಂಗಾ ಡ್ಯಾಮ್ ಸಿಗುತ್ತೆ, ನೋಡ್ಬೋದು. ಯಾರೋ ಪೊಲೀಸರ ಕೈ ಅಂತ ಅದಾರ. ಈ ಗಾಜನೂರು ಏನಿದೆ ಸ್ನೇಹಿತರೆ, ಇಲ್ಲಿ ಫಿಶ್ ಲ್ಯಾಂಡ್ಸ್ ತುಂಬ ಇದ್ದಾವೆ, ನೋಡ್ಬೋದು. ಈ ಕಡೆ ಲೆಫ್ಟ್ ಸೈಡು ಡ್ಯಾಮ್ ಇದೆ. ಏನು ಹೇಳ್ತಿದ್ದೆ ನಾನು, ನಮ್ಮ ದಾವಣಗೆರೆಯಿಂದ ತುಂಬ ಜನ ಬಂದು ಬರೀ ಫಿಶ್ ತಿನ್ನೋಕ್ಕೋಸ್ಕರ ನಮ್ಮ ಗಾಜನೂರಿಗೆ ಬರ್ತಾರೆ ಇಲ್ಲಿ. ಇಲ್ಲಿದ್ದಂತೂ ಫುಲ್ ಫೇಮಸ್ಸು ನಮ್ಮ ದಾವಣಗೆರೆಯಲ್ಲಂತೂ ಫುಲ್ ಹವಾ ಇಲ್ಲಿದ್ದು ಹೆಸರು. ಗಾಜನೂರು ಫಿಶ್ ಲ್ಯಾಂಡ್ ಅಂದರೆ ಸಖತ್ ಹೆಸರು ಮಾಡಿಬಿಟ್ಟದು ನಮ್ಮ ದಾವಣಗೆರೆಗಂತೂ. ಇನ್ನೇನು ಸಕ್ಕರೆಬೈಲು ಆನೆ ಬೀಳಾರ್ದು ಹತ್ತತ್ರ ಬಂದಿದ್ದೀವಿ, ನೋಡ್ಬೋದು ನೀವೆಲ್ಲ. ಲೆಫ್ಟ್ ಸೈಡೆಲ್ಲ ಭರ್ಜರಿ ಹೊರೆ ಫಿಶ್ ಲ್ಯಾಂಡ್ಗಳೇ ಇದ್ದಾವೆ.
ರೈಟ್ ಸೈಡಿಗಿದೆ. ಇನ್ನೇ ಆನೆ ಬಿಡಾರಕ್ಕೆ ಬಂದೇ ಬಿಟ್ರಿ. ಎಲಿಫೆಂಟ್ ಕ್ಯಾಂಪ್ ನಮ್ಮ ಲೆಫ್ಟ್ ಸೈಡಿಗಿರೋದು. ಹಾಗೆ ಇಲ್ಲಿ ಜಂಗಲ್ ಲಾಡ್ಜಸ್ಸು ಸಹ ಇರೋವಂಥದ್ದು ರೈಟ್ ಸೈಡು. ಎಂಟ್ರಿ ಇಲ್ಲೇ. ಸಕ್ಕರೆ ಬೈಲು ಆನೆ ಬಿಡಾರ. ಗೋಪಿಬ್ರು ಆಲ್ರೆಡಿ ನಿಂತಿದ್ದಾರೆ. ಅಲ್ಲೇ ಹಾಕೊಂಡ್ರ? ಓಕೆ. ಗಜರಾಜನನ್ನು ತೋರ್ಸಕ್ಕೆ ಗಜನ್ ಕರ್ಕೊಂಡ್ ಬಂದೀವಿ ನಾವು ಇವಾಗ ಆನೆ ಬ ಏನು ಸಕ್ಕರೆ ಬೈಲಿಗೆ. ಓಕೆ, ಹಿಂದ್ಗಡೆ ಎಲ್ಲ ಲಗೇಜ್ ಇರೋದಕ್ಕೆ ಹಿಂಗೆ ಹತ್ತಿ ಇಳಿಬೇಕು.
ಸುತ್ತ ಸೂಟ್ ಮಲ್ಲ.
ಫೋನಲ್ಲಿ ಬ್ಯುಸಿ ಇದ್ದಾರೆ.